ಹೆಲೋ ಭರತ್ ಗೌಡ ಅವರೇ, ಗುಡ್ ಈವ್ನಿಂಗ್. ಏನಾಯಿತು, ಟೀ ಕಾಫಿ ಕುಡಿದ್ರಾ? ಹೆಲೋ ಟೀಚರ್, ಹೆಲೋ ಹೆಲೋ ಕಂದ, ಊಟ ಟೀ ಕಾಫಿ ಆಯಿತಾ? ಏನು ಭರತ್ ಗೌಡ ಹೆಲೋ ಅಂದ್ಬಿಟ್ಟು ನಗೋದೊಂದೇ ಹೇಳ್ತೀರಾ, ಬೇರೆ ವಿಷಯ ಇಲ್ವಾ? ಎಸ್ ಟೀಚರ್ ಅಂತಾರೆ ಅವರು. ನಮಸ್ಕಾರ ಮೇಡಮ್ ಅಂತಿದ್ದಾರೆ. ಓಹ್ ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಿ? ಊಟ ಆಯಿತಾ? ಹಾಯ್ ಚರಣ್ ಸರ್, ಹೇಗಿದ್ದೀರಿ? ಊಟ ಆಯಿತಾ? ಟೀ ಕಾಫಿ ಕುಡಿಯಲ್ಲ ಮೇಡಮ್, ಓನ್ಲಿ ನೀರು. ಹೌದಾ, ಪರವಾಗಿಲ್ಲ, ಅದ್ರ ಜೊತೆ ಸ್ವಲ್ಪ ಕುಡೀರಿ ಬೀರು. <laughs> ದೇವರೇ ದೇವರೇ. ಚರಣ್ ಸರ್ ಊಟ ಆಯಿತಾ? ಪೂರ್ಣಿಮಾ ಊಟ ಆಯಿತಾ? ಕಂದ ಊಟ ಆಯಿತಾ? ಏನು ಊಟ ಮಾಡಿ? ಕಾಫಿ ಆಯಿತು ಮೇಡಮ್. ಓ ನೀವು ಕಾಫಿ ಕುಡಿದ್ರಾ? ಎಷ್ಟಾದರೂ ಹೊಟ್ಟೆ ಉರಿಸ್ತಾರೋ ಆ ಭಗವಂತನಿಗೆ ಗೊತ್ತು ಅಲ್ವಾ? ಶುದ್ಧವಾದ ನೀರು, ಸುಮ್ಮನೆ ಅಪಾರ್ಥ ಮಾಡ್ಕೋಬೇಡಿ. ಅಯ್ಯೋ ನಾನೇನು ಕಲುಷಿತ ನೀರು ಅಂತ ಹೇಳಿದ್ನಾ? ಇಲ್ವಲ್ಲ, ನೀರಿನ ಜೊತೆಲಿ ಸ್ವಲ್ಪ ತಗೊಳ್ಳಿ ಬೀರು ಅಂದೆ ಅಷ್ಟೇ. ನನ್ನ ಜೊತೆ ಊಟದ ಕತೆ ಅಂತ ಲೈವ್ ಶುರು ಮಾಡಿ ಅಂದರೆ ಮಾತ್ರ ನೀವು ನೀವು ಏನು ಊಟ ಮಾಡಿದ್ದು ಅಂತ ಹೇಳ್ತೀರಾ ಕಂದ, ಇಲ್ಲಾಂದರೆ ಹೇಳಲ್ಲ ಕಂದ. ಅಯ್ಯೋ ಕಾಂತ ಅಂತೆ ನಾನು, ಕಾಂತ ಯಾಕೆ ನಾನು ಬಂದರೂ ಗೊತ್ತಾಗಲ್ಲ. ಹ್ಞೂ Hi sister, hi hello Poornima sister, hi, thank you ಲೈವ್ಗೆ ಬಂದಿದ್ದಕ್ಕೆ. ಮಂಡೇ ಬಂದಿಲ್ವಾ? ನಾನು ಕರೆದ್ರೆ ಬಂದಿಲ್ಲ, ಸಾರಿ ಕೇಳಿದೆ, ಇನ್ನೂ ಎಷ್ಟು ಮಾತಾಡಿದ್ರು ಸಾರಿ ಕೇಳಿದ್ರು ಬಂದಿಲ್ಲ. ನೀವೇ ಕರ್ಕೊಂಡು ಬನ್ನಿ ಚರಣ್ ಸರ್. ಚಿಕ್ಕ ಹುಡುಗನಿಗೆ ಗೊತ್ತಾಗಲ್ಲ ಮೇಡಮ್. ಹೌದು ಹೌದು, ಪಾಪ ಭರತ್ ಗೌಡ ಅವರೇ, ನೀವು ಚಿಕ್ಕವರೇ ಅಲ್ವಾ? ಕರೆಕ್ಟ್, ಪಾಪ ಏನು ಮಾಡೋದು, ಬಾಯಲ್ಲಿ ಬೆರಳಿಟ್ಟರೆ ಕಚ್ಚೋಕೆ ಅಲ್ಲ ಚೀಪೋಕೆ ಬರಲ್ಲ ಅಲ್ವಾ ಮೇಡಮ್? ಮತ್ತೆ ಏನು ಸಮಾಚಾರ ಹೇಳಬೇಕು ಹೇಳಬೇಕು, ಸಮಾಚಾರಗಳು ಶುಭ ಸಮಾಚಾರಗಳು ಎಲ್ಲ ತಾವುಗಳು ಹೇಳಬೇಕುಗಳು. ಕಂದಗಳು ಎಲ್ಲಿ ಹೋದ್ರಿಗಳು? ಮತ್ತು ಎಲ್ಲರೂ ಏನೇನು ಊಟ ಮಾಡಿದ್ರಿ ಅಂದರೆ ಏನೂ ಹೇಳಲ್ಲ. ಯಪ್ಪ ನಿಮ್ಮ ಹೊಟ್ಟೆ ನೋವುತ್ತೆ ಅಂತ ಭಯನ? ಹಾಗೆಲ್ಲ ಹೇಳಬೇಡಿ ಮೇಡಮ್. ಹ್ಞೂ ಹೌದಾ, ಯಾಕೆ ಹಾಗೆ ಹಾಗೆಲ್ಲ ಹೇಳಬೇಡಿ ಅನ್ನೋದು ಯಾಕೆ ಅಂದರೆ ನೀವು ಪಕ್ಕಾ ಹಾಗೇನೆ ಅಲ್ವಾ?
ಹನ್ನೊಂದು ಜನರೇ, ದಯವಿಟ್ಟು ಆಚೆ ಬನ್ನಿ ಜನರೇ, ನಿಮ್ಮ ನಿಮ್ಮ ಪರಿಚಯ ತಿಳಿಸಿ ಜನರೇ. ಏಕೆ ಜನರೇ ನೀವು ಹೀಗೆ? ದೇವರೇ, ಕದ್ದು ಕದ್ದು ನನ್ನ ನೋಡೋ ತುಂಟ ಕಳ್ಳ ನೀನೇನ ಅನ್ನೋ ಥರ ಇದೆ ಅಲ್ವಾ? ಹನ್ನೆರಡು ಜನರೇ ಬನ್ನಿ, ದೃಷ್ಟಿ ತೆಗೆದಿದ್ದು ಸಾಕು ಜನರೇ. ಆವಾಗಲೇ ಹೇಳಿದ್ದೀನಿ ಮೇಡಮ್. ಏನು ಹೇಳಿದ್ದು ಆವಾಗ? ಹಾಂ, ನಮಸ್ಕಾರ ಸಿಂಗರ್ ಮೇಡಮ್ ಅವರಿಗೆ. ಗಿರಿ ಸರ್ ನಮಸ್ತೆ ನಮಸ್ತೆ ನಮಸ್ತೆ. ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ದು? ಟೀ ಕಾಫಿ ಆಗಿರ್ಬೇಕಲ್ವಾ? ಇದರಲ್ಲಿ ಯಾರು? ದೇವರೇ ದೇವರೇ. ಯಾರಪ್ಪ ಮೇಡಮ್ನ ನೋಡೋದು? ಅದೇ ಅದೇ ನೋಡಿ, ಹದಿನೈದು ಜನ ಇದ್ದಾರೆ. ಸುಮ್ಮನೆ ಆವಾಗವಾಗ ಬಂದು ಕದ್ದು ಮುಚ್ಚಿ ನನ್ನ ದೃಷ್ಟಿ ತೆಗೆದು ಹೋಗ್ತಾರೆ. ಇವಾಗ ಹದಿನೈದು ಜನರ ದೃಷ್ಟಿ ನನಗೆ ತೆಗಿಬೇಕು ಅನ್ಸುತ್ತೆ. ನಾನೇ ತೆಗೆದುಬಿಡ್ಲಾ? ಅಬ್ಬಾ, ಎಷ್ಟು ದೃಷ್ಟಿ ಆಗಿತ್ತಲ್ವ ಎಲ್ರಿಗೂ. ದೃಷ್ಟಿ ತೆಗೀತಿದ್ದಾರೆ ಬಿಡಿ ಮೇಡಮ್. ಹ್ಞೂ, ಮತ್ತೆ ನನಗೆ ದೃಷ್ಟಿ ತೆಗಿಲೇಬೇಕಲ್ವಾ? ನಾನು ಅಂದರೆ ಸಾಮಾನ್ಯನ? ಲೈಕ್ ಡನ್, ಮೆ ಅಭಿ ಜಾ ರಹಾ ಹೂಂ ಕಂದ. ನಾನು ನಿಮ್ಮನ್ನು ಪಕ್ಕ ಹಿಂದಿ ಕಂದ ಮಾಡಿಬಿಡ್ತೀನಿ ಆಯಿತಾ? ಫೋಟೋ ಈ ಕಡೆ ತಿರುಗಿಸಿ ಮೇಡಮ್. ಏ ಗಿರಿ ಸರ್, ತಿರುಗಿಸೋಣ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಅಲ್ವಾ? ತಿರುಗಿಸೋಣ ಬಿಡಿ, ಅಷ್ಟು ಅರ್ಜೆಂಟ್ ಏನಕ್ಕೆ ಕಂದ? ನನ್ನ ಒಪಿನಿಯನ್ ಏನು ಗೊತ್ತಾ? ಕನ್ನಡದಲ್ಲೇ ಮಾತಾಡಿ, ಯಾವಾಗಾದರೂ ಒಂದು ಸಲ ಇಂಗ್ಲೀಷಲ್ಲಿ ಮಾತಾಡಿ ಅಂತೆ. ಕ್ಯೂ ರುಕ್ನಾ ಇದರ್ ತು ಅನ್ ಈಗ ಇವಾಗೇನು ನೀವು ಹೋಗಬೇಕಾ? ನಿಜಾನಾ ಮೇಡಮ್? ನಿಜಾನೇ ನೋಡಿ, ಟಕ್ಕ ಅಂತೂ ಅಷ್ಟರಲ್ಲಿ ಏನು ಮಾಡೋದು? ಕ್ಯಾ ಬಾತ್ ಕೆ ಲಿಯೇ ರುಕ್ನಾ ನನಗೆ ಗೊತ್ತಿಲ್ಲ. ಅದರಲ್ಲಿ ನಾನೊಬ್ಬ ಇದೇನ್ರಿ, ನನಗೆ ದೃಷ್ಟಿ ಆಗೋದು ನಿಮ್ಮಿಂದ ಏನು ಅಂತ ಅನಿಸುತ್ತೆ. ಆ ದೃಷ್ಟಿನ ನೀನೇ ತೆಗೆದು ಬಿಡು. ಹಾಂ, ಅದೇ ಅಲ್ಲಪ್ಪ ಅವರೇ, ದೃಷ್ಟಿ ತೆಗೆದೆ. ಅದರಲ್ಲಿ ನಾನೊಬ್ಬ ಇದೇನ್ರಿ, ನನಗೆ ದೃಷ್ಟಿ ಆಗೋದು ನಿಮ್ಮಿಂದ ಏನು ಅಂತ ಅನಿಸುತ್ತೆ. ಆ ದೃಷ್ಟಿ ನೀವೇ ತೆಗೆದೆ. ಹೌದಾ? ಓಕೆ ಓಕೆ, ತೆಗೆದೆ ತೆಗೆದೆ, ನಾನು ದೃಷ್ಟಿ ತೆಗೆದೆ ಆಯಿತಾ? ಅದಕ್ಕೆ ಅಂತ ನನ್ನ ಬೆರಳುಗಳೆಲ್ಲ ಮುರಿದು ಹೋಯಿತು. ಆಮೇಲೆ ಆಮೇಲೆ ಏನು ಮೋಡಿಯೇಟ್ರು ಏನಪ್ಪ ಈ ಮೋಡಿಯೇಟ್ರನ್ನ ಎಲ್ಲಿ ಹುಡ್ಕೊಂಡಂತ ಹೋಗೋದು? ಎಲ್ಲಿ ನಿನ್ನೆ ಮೊನ್ನೆ ಪತ್ತೆ ಇಲ್ಲ, ಎಲ್ಲಿಗೆ ಹೋಗಿತ್ತು? ಇವತ್ತು ಮೆಸೇಜ್ ನೋಡಿ ಮೇಡಮ್, ಎಲ್ಲರೂ ಮೇಡಮ್ ಅಂತಲೇ ಹೇಳ್ತಿದ್ದಾರೆ. ಏ ಮಾಡಬೇಕು ಮತ್ತೆ, ಅಷ್ಟು ರೆಸ್ಪೆಕ್ಟ್ ಇಲ್ಲ ಅಂದರೆ ಹೇಗೆ? ಪಾಪ, ಅಷ್ಟು ರೆಸ್ಪೆಕ್ಟ್ ಕೊಡದೇ ಇದ್ದರೆ ಹೇಗೆ ಅಲ್ವಾ? ಮೈ ತೋ ಅಭಿ ಭಾಗ್ ರಹಾ ಹೂಂ. ಏನಾದರೂ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ ಅಷ್ಟೆ.
ದೇವರೇ ದೇವರೇ, ಕೋಪ ಮಾಡ್ಕೊಂಡು ಹೋಗೋ ಥರ ಕಾಣ್ತಾ ಇದೆ ಫೋಟೋ. ಹೇ, ಕೋಪ ಮಾಡ್ಕೊಂಡು ಹೋಗೋ ಥರ ಇಲ್ಲ. ಏನು ಗೊತ್ತಾ, ಎಲ್ಲರೂ ಕೂಡ ಕಾಫಿ ತಿಂದ್ವಿ, ಆ ಊಟ ತಿಂದ್ವಿ, ಈ ಊಟ ತಿಂದ್ವಿ, ಅದು ಇದು ಅಂತ ಹೇಳ್ತಾರೆ. ನನಗೆ ಯಾರೂ ಕೊಡ್ತಿಲ್ಲ ಅಂತ ಅಂತ ತಿರುಗಿದ್ದಾರೆ ಅಷ್ಟೇ. ನೀವೊಂದು ಐಸ್ ಕ್ರೀಮ್ ತೊಗೊಂಬಂದು ಕೊಟ್ಟರೆ, ಅದರಲ್ಲೂ ವೆನಿಲಾ ಇಲ್ಲಾಂದರೆ ಫಸ್ಟು ಬಟರ್ ಸ್ಕಾಚ್ ತೊಗೊಂಡೋಗಿ ಕೊಟ್ಟರೆ ಅಂದರೆ ತಿರುಗಿಬಿಡ್ತಾರೆ ಮೇಡಮು. ಇವತ್ತೆಲ್ಲ ದೃಷ್ಟಿ ತೆಗೆಯೋದೇ ಆಗುತ್ತೆ ಮೇಡಮ್. ಹೌದು ಹೌದು, ಇವತ್ತೆಲ್ಲ ದೃಷ್ಟಿ ತೆಗೆಯೋದೇ ಆಗುತ್ತೆ. ಎಲ್ಲರೂ ತೆಗೆಯೋದು, ಎಲ್ರಿಗೂ ತೆಗೆಯೋದು. ತುಂಬ ಧನ್ಯವಾದಗಳು ಮೇಡಮ್. ಯಾಕೆ ಎಲ್ಲಪ್ಪ ಅವರೇ ಧನ್ಯವಾದಗಳು. ಯಾರಿದು? ಪುರುಷೋತ್ತಮ್ ಹಾಯ್ ಅಂತಿದ್ದೀರಾ, ಬಾಯ್ ಅಂತಿದ್ದೀರಾ? ಕೈ ಮಾತ್ರ ಕಾಣ್ತಿದೆ. ನಿಮ್ಮ ನಾಲ್ಕು ಕೈ ಇದೆಯಾ ನಿಮಗೆ? ಓ ಸೂಪರ್ ಬಿಡಿ. ಸರಿ ತಂಗಿಯಮ್ಮ, ಮತ್ತೆ ಸಿಗ್ತೀನಿ, ಬಾಯ್ ಸಿಸು ಅಂತಿದ್ದಾರೆ. Yes, bye Poornima sister, thank you. ಅಕ್ಕ ಕೇಳಿ, ಅಕ್ಕನ ಮುದ್ದು ಅಕ್ಕ, ಹೇಳು ಹೇಳು ಟೈಗರ್, ಏನಾಯಿತು? ಈ ಟೈಗರ್ ಯಾವಾಗ ಬರ್ತಾನೆ? ಅಲ್ಲಿವರೆಗೂ ಈ ಹುಡುಗಿ ಮಾತ್ರ ತಿರುಗೋದಿಲ್ಲ ಅಂತಾಳೆ. ಹ್ಞೂ, ವಾ ಲಡ್ಕಿ ಸಿರ್ಫ್ ಬಾಲ್ ದೇಖ್ತಾರ. ಹಾಂ ಹೌದು, ಆ ಹುಡುಗಿ ಕುಲ ಅಷ್ಟೇ ಕಾಣುತ್ತೆ, ತಲೆ ಅಷ್ಟೇ ಕಾಣುತ್ತೆ, ಬಿಟ್ಟರೆ ಮಲ್ಲಿಗೆ ಹೂ ಕಾಣುತ್ತೆ. ಸದ್ಯಕ್ಕೆ ಅವಳು ತಿರುಗೋಗ್ತಾರ, ನನಗಂತೂ ಕಾಣಲ್ಲ. ಊಟ ಆಯಿತಾ ಮ್ಯಾಮ್? ಎಸ್ ಚರಣ್ ಸರ್, ನಂದು ಊಟ ಆಯಿತು, ನಿಮ್ದಾಯ್ತಾ? ಮೇಡಮ್ ಇಂಡೈರೆಕ್ಟ್ ಕೊಡಿಸಿ ಅಂತಿದ್ದಾರೆ. ಹೌದು ಹೌದು, ಇಂಡೈರೆಕ್ಟಾಗಿ ಕೊಡಿಸಿ ಅಂತಿದ್ದಾರೆ. ಏಯ್ ಭರತ್ ಅವರೇ, ಡೈರೆಕ್ಟಾಗಿ ಬಂದು ನಂಗೆ ಐಸ್ ಕ್ರೀಮ್ ಕೊಡಿಸಿ ಅಂತ ಹೇಳೋಕ್ಕಾಗತ್ತಾ? ಏ ನಾನು ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಏನು ರೀ, ನಿಮ್ಮ ತಲೆಯಲ್ಲಿ ಏನಿದೆ ಅಂತ. ಮೆದುಳು ಇರೋ ಜಾಗದಲ್ಲಿ ಕರುಳಿದೆಯಾ, ಕರುಳಿರೋ ಜಾಗದಲ್ಲಿ ಮೆದುಳಿದೆ ಅನ್ಸುತ್ತೆ ಅಲ್ವಾ? ಏನು ಗಿರೀಶ್ ಸರ್, ಯಾಕೆ Girish sir wait wait wait, ತಲೆ ಬೇರೆ ಹೊಡ್ಕೊತಿದ್ದೀರಾ? ಸರಿ, ಒಂದು ಕೆಲಸ ಮಾಡಿ, ಅಡ್ರೆಸ್ ಕಳಿಸಿ, ಸುತ್ತಿಗೆ ಕಳಿಸ್ತೀನಿ. ಪಾಪ ಕೈ ನೋವತ್ತೆ. ಹ್ಞೂ, ಕೈಗೆ ನೋವಾದರೆ ನಾನು ಸಹಿಸಲಾರೆ, ಅದಕ್ಕೆ ಸುತ್ತಿಗೆ ಕೊಟ್ಟು ಕಳಿಸ್ತೀನಿ. ಸುತ್ತಿಗೆ ತೊಗೊಂಡು ಹೊಡ್ಕೊಳ್ಳಿ ಆಯಿತಾ? ಕೌನ್ಸಾ ಜಂಗಲ್ ಮೇ ಮಿಲಾವಾ ಲಡ್ಕಿ ತುಮಾರೆ? ಯಾವುದೋ ಒಂದು ಕಾಡಲ್ಲಲ್ಲ, ನಾಡಲ್ಲಿ ಹೋಗ್ತಾ ಇದ್ಲು, ನಾಡು ಸರಿಯಿಲ್ಲ ಅಂತ ಕರ್ಕೊಂಡು ಬಂದಿದ್ದೀನಿ ಅಷ್ಟೆ. ನನ್ನ ಮುದ್ದು ಹುಡುಗಿನ ತಿರುಗಿ ನೋಡೋಕ್ಕೆ ಹೇಳು ಅಕ್ಕ ಪ್ಲೀಸ್. ಮುದ್ದು ಅಕ್ಕ ಅಲ್ವಾ ನೀನು? ನೋ ನೋ ನೋ, ಅವಳಿಗೆ ಹೆಸರು ಕೊಟ್ಟರೆ ಅವಳು ತಿರುಗ್ತಾಳೆ. ಸದ್ಯಕ್ಕೆ ತಿರುಗೋ ಥರ ಕಾಣ್ತಿಲ್ಲ. ನಾನು ಚಿಕ್ಕ ಹುಡುಗ ಮೇಡಮ್, ಗೊತ್ತಾಗಲ್ಲ. ಓ, ಏನು ಗೊತ್ತಾಗಲ್ಲ ಅನ್ನೋದ್ರಲ್ಲಿ ಏನೋ ಗೊತ್ತಾಗ್ತಿದೆ, ಆದರೆ ನನಗೆ ಗೊತ್ತಾಗ್ತಿದೆಯೋ ಏನು ಮಾಡೋದು? ಹ್ಞೂ ಹೌದು, ಏನೆಲ್ಲ ಊಟ ಮಾಡಿದ್ರೆ ಯಾರೂ ಮಾತಾಡ್ತಾಯಿಲ್ಲ. ಈ ಸುಕೋ ಸಾರಿ, ಇದು ಮೋಡೇಟ್ರ್ ಎಲ್ಲೋ ಇದು. ಚರಣ್ ಸರ್, ಮಂಡೆ ಕರ್ಕೊಂಡು ಬನ್ನಿ. ಈ ಮಂಡೆ ಅದು ಎಲ್ಲಿ ಓಡ್ ಹೋಯ್ತೋ. ಇವತ್ತು ಆ್ಯಕ್ಚುಲಿ ತುಂಬ ಖುಷಿಯಾಗಿದ್ದೀನಿ ನಾನು. ರೀಸನ್ ಏನು ಅಂತ ಸಾಯಂಕಾಲ ಹೇಳ್ಕೊತೀನಿ ಆಯಿತಾ. ಉನ್ಕಾ ನಾಮ್ ಕ್ಯಾ ಹೇ? ಸಂತೂರ್ ಲಡ್ಕಿ. ಹೇ ಹೇ, ಸಂತೂರ್ ಲಡ್ಕಿ ಸಂತೂರ್ ಮಮ್ಮಿ ಎಲ್ಲ ಅವಕ್ಕೆ ಆಗಿ ಬ ಏನಿದ್ರು ಒರಿಜಿನಲ್ ನೇಮ್ ತೊಗೊಂಬರ್ತಾರೆ, ಈ ಯಾವುದೋ ಬ್ರ್ಯಾಂಡ್ ನೇಮ್ ಎಲ್ಲ ತೊಗೊಂಬರಲ್ಲ. ಏ ನಾವೇ ಒಂದು ಬ್ರ್ಯಾಂಡ್, ಸುಲಕ್ಷ ಅನ್ನೋದೇ ಒಂದು ಬ್ರ್ಯಾಂಡ್ ಅಂಥದ್ರಲ್ಲಿ ಬೇರೆ ಬ್ರ್ಯಾಂಡ್ ಜೊತೆ ಕಾಪಿ, ನೋ ನೋ ನೋ.
ಹಾಗೆಲ್ಲ ಏನು ತಿಳ್ಕೊಬೇಡಿ ಮೇಡಮ್. ಹೌದಾ, ನೀವು ಅಷ್ಟೆಲ್ಲ ಪಾಪದವರಾ? ಅಯ್ಯೋ ಪಾಪಿ. ಹಾಯ್ ಅಕ್ಕ, బాగున్నారా? Like it done. ಹಾಂ, నేను బాగున్నా, మీరు ఎలా ఉన్నారు? తినారా అన్నము? టీ కాఫీ అయిందా మీది? ಹೇಳು ಅಕ್ಕ ಡಿ ಪಿ ಹುಡುಗಿಗೆ ಏನಂತ ಹೇಳೋದು? ಓಕೆ ಮೇಡಮ್, ಬಾಯ್, ಸಿಗುವ. ಓ, ಎಲ್ಲಿ ಹೋಗ್ತಾ ಇರೋದು ಭರತ್ ಗೌಡ ಅವರು? ಹುಡುಗಿ ನೋಡಕ್ಕ? ಈ ಫೋಟೋ ನೋಡ್ತಾ ಇದ್ದರೆ ಹುಡುಗಿ ನೋಡೋಕ್ಕೆ ಬಂದಾಗ ಹುಡುಗಿ ಮನೆ ಒಳಗಡೆ ಹೋಗೋ ಥರ ಅಂತೆ. ದೇವರೇ ದೇವರೇ, ಇನ್ನೂ ಏನೇನೋ ನೆನಪಾಗತ್ತೆ ಹೇಳಿ, ಇನ್ನೇನೇ ನೆನಪಾಗತ್ತೆ? ಈ ಗೂಗ್ಲಿ ಎಲ್ಲಿ ಹೋಯ್ತು? ಆ್ಯಕ್ಚುಲಿ ಗೂಗ್ಲಿ ಕೂಡ ನನಗೆ ಇದು ತೊಗೊಂಡಿರೋದು, ಮೆಂಬರ್ಶಿಪ್ ತೊಗೊಂಡಿರೋದು, ಬಟ್ ಶೋ ಆಗ್ತಿಲ್ಲ. ಗೂಗ್ಲಿ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಹೊಗಳುತ್ತಿದ್ದರು, ಬೈಯುತ್ತಿದ್ದರು. ಅಯ್ಯಯ್ಯೋ, ನಿಮಗೆ ಹೊಗಳಿದ್ರೆ ಬೇರೆ, ಬೈಯೋದು ಬೇರೆನಾ? ನನಗೆ ಹಾಗೆಲ್ಲ ಭರತ್ ಗೌಡ ಅವರೇ. ನಾನು ಕೂಡ ಬೈದರು ಪ್ರೀತಿಯಿಂದನೇ ಬೈತೀನಿ, ಹೊಗಳಿದ್ರು ಪ್ರೀತಿಯಿಂದನೇ ಹೊಗಳ್ತೀನಿ. ಏನು ಮಾಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗಲ್ಲ. Sulaksha Junction Choti ಗ್ಯಾ ಗ್ಯಾಂಗ್ ಹೇ. ಹಾಂ, ಛೋಟಿ ಗ್ಯಾಂಗಾ? ಏಯ್, ಛೋಟಿ ಗಿಟಿ ಏನಿಲ್ಲ, ಏನಿದ್ರು ಬಡ ಬಡ ಸ ಗ್ಯಾಂಗ್ ನಮ್ಮದು. ಛೋಟಾ ಗ್ಯಾಂಗ್ ಎಲ್ಲ ಇಲ್ಲಪ್ಪ. ಏನಿದ್ರು ಒಂಟಿ ಆದರೂ ಪರ ನುಗ್ತಾ ಇರೋದೆ. ಮಂಡೇ ಇನ್ನು ನಿಮ್ಮ ಲೈವಲ್ಲಿ ಸಿಕ್ಕಲ್ಲ ಮ್ಯಾಮ್. ಯಾಕೆ ಹೇಳಿ, ಬರ್ತಾರೆ. ಒಂದು ಮಾರು ಮಲ್ಲಿಗೆ ಹೂವೇ ಇದೆ. ಹೌದು ಹೌದು, ಒಂದು ಮಾರು ಮಲ್ಲಿಗೆ ಹೂವೇ ಇದೆ. ಇಷ್ಟ ಅದು, ಅದಕ್ಕೆ. ಯಾರಿದು? ಚಂದ್ರ ಚಂದ್ರಗಣಿಗ ಎಲ್ಲಿ ಹೋಯ್ತಪ್ಪ ಇದು? ಚಂದ್ರ, ಥೂ, ಏನಾಗ್ತಿದೆ ಅದಕ್ಕೆ? ಚಂದ್ರ ಚಂದ್ರನಿಗ ಮೆಲ್ಲೆಗಾರ ಮೆಲ್ಕೇರ್ ಮೆಲ್ಕರ್ ಎಲ್ಲಿರೋದಪ್ಪ ಇವರು? ಚಂದ್ರ ಅವರೇ ನಮಸ್ತೆ, thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಿ? ಊಟ ಆಯಿತಾ? ಟೀ ಕಾಫಿ ಆಯಿತಾ? ಓಕೆ ಮೇಡಮ್, ಬಾಯ್, ಸಿಗುವ. ಯಾವ ಹುಡುಗಿ ಹೇಳ್ತಾ ಇರೋದು ಭರತ್ ಗೌಡ ಅವರೇ? ಯಾವ ಹುಡುಗಿನ ಹುಡ್ಕೊಂಡು ಹೋಗ್ತಿದ್ರಿ? ಬಾಯ್ ಆಲ್ ಅಂತಿದ್ದಾರೆ. ಅಯ್ಯಯ್ಯೋ, ಹುಡುಗಿ ನೋಡೋಕೆ ಹೋಗೋ ಎಕ್ಸೈಟ್ಮೆಂಟಲ್ಲಿ ಬಾಯ್ ಆಲ್ ಬೇರೆ ಹೇಳ್ತಾ ಇದ್ದಾರೆ ಭರತ್ ಗೌಡ ಅವರು. ಹುಡುಗಿ ಸಿಗ್ತಾಳಾ? ಅಬ್ ತೋ ಛೋಟಿ ಹೋ ನಾ ಮೋಟಿ ನೈ ಹೇನಾ? ಹಾಂ, ಕರೆಕ್ಟ್ ಕರೆಕ್ಟ್. ಹೇಳಿ ಆಯಿತು. ಅವ ಬಂದರೆ ಈ ಲೈವಲ್ಲಿ ಯಾರಿಗೂ ಆಗಲ್ಲ, ಸೊ ಬರಲ್ಲ ಹೇಳಿದ. ಆಯಿತು, ಬನ್ನಿ ಅಂತ ಹೇಳಿ ಆಯಿತಾ. ಹೆಲೋ ಚರಣ್ ಸರ್, ಆಪ್ ಕೈಸೆ ಹೇ ಅಂತಾರೆ. ಚರಣ್ ಸರ್ಗೆ ಹಿಂದಿ ಬರಲ್ಲ, ಕನ್ನಡದಲ್ಲಿ ಹೇಳಿ. ಆಮೇಲೆ ಏನಿಲ್ಲ, ಆಮೇಲೆ ಏನು ಹಿಂದಿ ಮಾತಾಡ್ತಾ ಇದ್ದಾರೆ ಇವರು ಅಂತಾರೆ ನೋಡಿ. ಮಂಗಳೂರು ಬಿ ಸಿ ರೋಡ್. ಆ ಮಂಗಳೂರು ಬಿ ಸಿ ರೋಡ್ ಅಂತ ಬೇರೆ ಇದೆಯಾ? ಹಾಗಂದ್ರೆ ಏನದು? ಹೋಗಲಿ, ನಿಮ್ಮ ಹೆಸ್ರೇನು ಚಂದ್ರ ಅವರೇ? ಮಂಗಳೂರು ಬಿ ಸಿ ರೋಡ್ ಅವರೇ. ಅಭಿ ತಕ್ ನಹಿ ಆಯಾ ನಕುಲ್ ದೇವ. ನಹಿ ನಹಿ ಆಯಾ. ನಕುಲ ದೇವ ಬರಬೇಕಂದ್ರೆ ನೀವು ಕನ್ನಡದಲ್ಲಿ ಮಾತಾಡಬೇಕಂತೆ. ನೀವೊಂದು ಕೆಲಸ ಮಾಡಿ ಕಂದ, ಕನ್ನಡದಲ್ಲಿ ಮಂಡ್ಯನ ಕರೀರಿ, ಬರ್ತಾರೆ. ನೀವು ಕನ್ನಡದಲ್ಲಿ ಕರೆದ್ರೆ ಬರ್ತಾರೆ ನೋಡಿ. ಬರಲ್ಲ ಹೇಳಿದ ಮೇಲೆ ಅವನು ಬರಲ್ಲ, ಹೈನಾನು ಬರಲ್ಲ, ಬರ್ತಾರೆ, ನನಗೆ ಆ ನಂಬಿಕೆ ಇದೆ. ಮೇಡಮ್, ಆ ಕಡೆ ಏನು ನೋಡ್ತಾ ಇದ್ದೀರಾ? <laughs> ಆ ಕಡೆ ಯಾರೋ ಕರೆದಂಗಾಯ್ತು, ಅದಕ್ಕೆ ತಿರುಗಿ ನೋಡಿರೋದು.
ಹ್ಞೂ ಏನು ಡೌಟ್ ಅಲ್ವಾ ಈ ಫೋಟೋದಲ್ಲಿ, ಯಾವ ಕಡೆ ತಿರುಗಿ ಯಾರನ್ನು ನೋಡ್ತವ್ರೆ ಅಂತ. ಹಂಗೆ ಹಂಗೆ ಯಾರಪ್ಪ ಇದು ಹೈಡಲ್ಲಿದ್ದು ಇಷ್ಟೆಲ್ಲ ಹಾಡ್ಕೊಂಡು ನಗ್ತವ್ರೆ. ಕಳಿಸಿ ಕಳಿಸಿ. Thank you thank you thank you so much. ಬೇಗ ಓಡಿ ಬನ್ನಿ ಚೇತಿ ಚೇತಕ್ ನಕುಲ ಸಹದೇವ ಅಂತಿದ್ದಾರೆ ನೋಡಿ. ಅವನಿನ್ನೂ ಬಂದರೆ ನಾನು ತಲೆ ಸೇವ್ ಮಾಡಿ ಕತ್ತೆ ಮೇಲೆ ಹೋಗ್ತೇನೆ. ಚಾಲೆಂಜ್ ಏನು? ಅವ ಇನ್ನೂ ಬಂದರೆ ನಾನು ತಲೆ ಮೇಲೆ ತಲೆ ತಲೆ ಶೇವ್ ಮಾಡಿ ಕತ್ತೆ ಮೇಲೆ ಹೋಗ್ತೇನೆ. ಏನು ಬೇಡ, ಏನು ಬೇಡ, ಬರಕ್ಕೆ ಹೇಳಿ ಸಾಕು. ಏನು ಎಲ್ಲರೂ ಸವಾಸ ದೋಷ ಆಗ್ಬಿಟ್ಟಿದೆ ಅನ್ಸುತ್ತೆ ಮೂರು ಜನರಿಗೂ ಅಲ್ವಾ? ಹಾಂ, ಯಾವಾಗ ನೋಡ್ರಿ ಬರೀ ಇಂಥದ್ದೇ. ಚಂದ ಮಂಗಳೂರು ಹತ್ತಿರ ಬಿ ಸಿ ರೋಡ್ ನನ್ನದು ತುಳು ಭಾಷೆ ಮೇಡಮ್ ಅಂತಿದ್ದಾರೆ. ಓ, ನಿಮ್ಮದು ತುಳು ಭಾಷೆನಾ? ಮತ್ತು ಕನ್ನಡ ಅಷ್ಟು ಚೆನ್ನಾಗಿ ಬರಿತೀರಿ. ಹಾಂ, anyways thank you so much Chandrahas ಅವರೇ ಲೈವ್ಗೆ ಬಂದಿದ್ದಕ್ಕೆ. ಅದರಲ್ಲೂ ಮಂಗಳೂರಿಂದ ನನ್ನ ಲೈವ್ ನೋಡ್ತಾರೋಕ್ಕಾಗಿ ತುಂಬ ತುಂಬ ಖುಷಿ ಆಯಿತು. ಇಷ್ಟೆಲ್ಲ ಹರಸಾಹಸ ಬೇಡ ಚರಣ್ ಅಲ್ವಾ? ಯಾಕೆ ಆ ಥರ ಸುಮ್ಮನೆ ಕರೆಯೋದು ಬಿಟ್ಟು ಇಷ್ಟೆಲ್ಲ ಬೇಕಾ? ಚಾಲೆಂಜ್ ಗಿಲೆಂಜ್ ಏನೋ ಬೇಡ, ಸುಮ್ಮನೆ ಕರೀತಾ ಇರಬೇಕು ಅಷ್ಟೆ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜಗದೀಶ್ ಅವರು ಎಲ್ಲಿ ಬರ್ತಾರೆ? ಬರ್ತಾರೆ. ಮಂಡೇ ಬಗ್ಗೆ ನಿಮ್ಗಿಂತ ನನಗೆ ಗೊತ್ತು ಕಂದ ಅವರೇ. ಆಯಿತು ಚರಣ್ ಸರ್, ನಿಮಗೆ ಎಲ್ಲದೂ ಗೊತ್ತು, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೆ ಕರೀರಿ ಅಂತ ಹೇಳ್ತಾ ಇದ್ದೀನಿ, ಬನ್ನಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಕರ್ಕೊಂಡು ಬನ್ನಿ ಮಂಡೇ, ಬನ್ನಿ ಅಷ್ಟೆ. ಅವನು ಬರಲ್ಲ, ಹಾಯ್ ನಾನು ಬರಲ್ಲ. ಏನು ಹೇಳಬೇಕು ನಾನು? ಏನು ಹೇಳಬೇಕು ನಾನು ಈಗ? ನಂಗೆ ಗೊತ್ತು, ನನ್ನ ನನ್ನನ್ನು ಯಾವತ್ತೂ ಪ್ರೊಟೆಕ್ಟಿವ್ ಮಾಡ್ತಿರೋರು ಅವರೇ, ನಂಗೆ ಗೊತ್ತು. ಎಲ್ಲೋ ಹೈಡಲ್ಲಿದ್ದು ಕೇಳಿಸ್ಕೊತಿರ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಯಾವನಾದರೂ ಬಂದು ಒಂದು ನನಗೇನಾದರೂ ತಲೆ ಕೆಡಿಸ್ಬಿಟ್ಟ ಇಲ್ಲಿ ಬೇಡಾಗಿರೋದೇನೋ ಕಮೆಂಟ್ ಬಂತು ಅಂದರೆ ಹೈನ ಹಾಜರಿರುತ್ತೆ. I know and Monday ಕೂಡ ಬಂದಿರುತ್ತೆ. ಅಷ್ಟು ಕಾನ್ಫಿಡೆನ್ಸ್ ಇದೆ ನನಗೆ. ಅದು ನನಗೂ ಸಹ ಗೊತ್ತು ಚರಣ್ ಅವರುಗಳೇ, ಆದರೆ ನೀವು ಬೇಸರ ಹೋಗಲಾಡಿಸಿ ಕರ್ಕೊಂಡು ಅಂತಿದ್ದಾರೆ. <laughs> ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ನಿಮ್ಮದು ಊರು ಯಾವುದು ಅವರೇ? ಚಂದ್ರಹಾಸ ಅವರೇ, ನಮ್ಮ ಊರು ಉತ್ತರ ಕನ್ನಡ ಅಷ್ಟೇ.
I am from Bhutan. ಹೌದು, I am from Devon. ನಿನ್ನೆ ಅಷ್ಟು ಇನ್ಸಲ್ಟ್ ಮಾಡುವಾಗ ಏನು ನಿಮಗೆ ಹೈನ ಎಷ್ಟು ಕೇಳಿತ್ತು ಬ್ಲೂಗೋಸ್ಕರ? ನಾ ಎಂಥ ಕಡೆ ಆಯಿತು ಅಲ್ವಾ ಅವನ ಅವಸ್ಥೆ. ಹಾಗೆಲ್ಲ ಹೇಳಬಾರ್ದು ಚರಣ್ ಸರ್. ನಾನು ಯಾರಿಗೂ ಕೊಡಲ್ಲ ಅಂದರೆ ಯಾರಿಗೂ ಕೊಡಲ್ಲ ಅಂತ ಹೇಳಿದ್ದೆ. ಆಮೇಲೆ ನಾನೇ ಕೊಟ್ಟೆ ತಾನೆ. ಏನು ಮೇಡಮ್ ಸಮಾಚಾರ, ಇವಾಗ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಗಿರೀಶ್ ಸರ್. ಸಮಾಚಾರ ಎಲ್ಲ ನೀವೇ ಹೇಳಬೇಕು. ಹ್ಞೂ ಸರಿ ಹೈನಾ ಸಾರಿ. ಲೈವಲ್ಲೇ ತಾನೇ ನಾನು ಬ್ಲೂ ಕೊಟ್ಟಿಲ್ಲ ಹೈನಾ, ಸಾರಿ. ಬಟ್ ಆ ಥರ ನಾನು ಯಾವತ್ತೂ ನೋಡಿಲ್ಲ. ನನ್ನ ಮನಸ್ಸು ಕೂಡ ಸರಿ ಇರಲಿಲ್ಲ. ಸುಮ್ಮನೆ ಪಾಪ ನಮ್ಮ ಪೂರ್ಣಿಮಾ ಸಿಸ್ಟರ್ ಆಗಲಿ, ಜ್ಯೋತಿ ಸಿಸ್ಟರ್ ಆಗಲಿ ಮಾಡಿರಲಿಲ್ಲ. ಆದರೂ ಮಂಡೆ ಸುಮ್ಮನೆ ಏನೋ ಒಂದು ಪಾಸಿಟಿವ್ನೆಸ್ಸು ಅದು ಇದು ಅಂತ ಹೇಳಿಬಿಟ್ಟು ಏನಕ್ಕೆ ಹೈಡ್ ಮಾಡೋದು, ಟೈಮ್ ಅಪ್ ಕೊಡೋದು ಮಾಡ್ತಿದ್ದಿದ್ರು. ಅದಕ್ಕೆ ನಾನು ಯಾರಿಗೂ ಕೊಡೋದು ಅದಕ್ಕೆ ಅಷ್ಟೇ ಸಿಂಪಲ್. ಅದನ್ನು ಬಿಟ್ಟು ಯಾವುದೋ ಒಂದು ಕಾರಣಕ್ಕೆ ಕೊಡಲ್ಲ ಅಂತ ಅಲ್ ಇರಲಿಲ್ಲ ಅಲ್ವಾ? ಬರುತ್ತೇನೆ ಮೇಡಮ್, ಕೆಲಸ ಉಂಟು, ಲೈಕ್ ಕೊಟ್ಟಿದ್ದೀನಿ ಮೇಡಮ್. ಓ ಚಂದ್ರಹಾಸ್ ಅವರೇ, ಲೈಕ್ ಕೊಟ್ಟಿದ್ದೀರಾ? ತುಂಬ ತುಂಬ ಧನ್ಯವಾದಗಳು. ಖಂಡಿತ ಮತ್ತೊಮ್ಮೆ ಬನ್ನಿ, ಸಂಜೆ ಕೂಡ ಲೈವ್ ಇರುತ್ತೆ, ಫ್ರೀ ಇದ್ದರೆ ಖಂಡಿತ ಬನ್ನಿ ಆಯಿತಾ? ಈಗ ಹೇಳಿ ಚರಣ್ ಸರ್, ನನ್ನನ್ನು ಕೂಡ ಅರ್ಥ ಮಾಡ್ಕೋಬೇಕಿತ್ತಲ್ವ? ಮಂಡೇ ಆಗಲಿ ಹೈನಾ ಆಗಲಿ. ಇಷ್ಟು ದಿನ ಹೇಳಿ ಅವ್ರು ಏನು ಹೇಳಿದರು ಅದನ್ನೇ ನಾನು ಕೇಳ್ತಿದ್ದೆ, ಅದನ್ನೇ ನಾನು ಮಾಡ್ತಿದ್ದೆ. ಆದರೆ ನಾನು ನಾನೇನೋ ಒಂದು ಕಡೆ ಅದು ಬೇಡ ಅಂದ ಎಲ್ಲದೂ ರಿಮೂವ್ ಮಾಡಿಬಿಟ್ಟಿದ್ದೆ ನಾನು ಅದು ನೈಟು. ಅದೆಷ್ಟು ಬೇಜಾರಾಗಿತ್ತು ಅಂದರೆ ನನಗೆ ಮಾತ್ರ ಗೊತ್ತು, ಅದು ಯಾರಿಗೂ ಕೂಡ ಅದು ಥಿಂಕ್ ಮಾಡೋಕ್ಕೆ ಕೂಡ ಆಗಲ್ಲ. ಅದು ಎಷ್ಟು ಎಷ್ಟು ಬೇಜಾರಾಗಿದೆ, ಆ ಆಳ ಎಷ್ಟು ಹೋಗಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತು ಅಳತೆ ಮಾಡೋಕ್ಕೂ ಸಾಧ್ಯ ಇರಲಿಲ್ಲ ಅಲ್ವಾ? ಹ್ಞೂ ನಾನು ಮೇಲೆ ಅಡಗಿ ಕೂತಿರುವೆ ಅಷ್ಟೆ. ಹೌದಾ? ಮೆಸೇಜ್ ಯಾರು ಯಾವುದೂ ಡಿಲೀಟ್ ಮಾಡಬೇಡಿ ಆಯಿತಾ? ನೀವು ಮೇಲೆ ಅಡುಗೆ ಕೂತಿರುವಿರಾ? ಅದೆಲ್ಲಿಗೆ? ಯಾರಪ್ಪ ಇದು? ನಿಂಗ, I love you aunty. ಏನು ಅಂಕಲ್? ಯಾವ ಊರು ಅಂಕಲ್ ನಿಮ್ಮದು? ಹಾಂ, ಯಾವ ಊರು ಅಂಕಲ್ ಅವರೇ ನಿಮ್ಮದು? ನೀವು ಒಂದೇ ಅಪ್ಪಂಗೆ ಹುಟ್ಟಿದ್ದಿದ್ರೆ ಇಲ್ಲಿ ಮಾತಾಡಿ ಆಯಿತಾ? ಆಮೇಲೆ ನೋಡೋಣ. ಹ್ಞೂ ನೆಕ್ಸ್ಟ್ ಬರಲಿ. ಹೇಳಿ ನಿಂಗ ಅಂಕಲ್ ಅವರೇ, ನಿಮಗೆ ಕರೆಕ್ಟಾಗಿ ನಿಮ್ಮ ಹೆಸರಿಟ್ಕೊಂಡು ಬರೋಕ್ಕೆ ದಮ್ಮಿಲ್ಲ, ಇನ್ನು ಬೇರೆಯವ್ರಿಗೆ ಸಖತ್ತಾಗಿ ಮಾತಾಡ್ತೀರಾ ಅಲ್ವಾ ನೀವು? ನನಗೆ ಈ ಥರ ಕದ್ದು ಮುಚ್ಚಿ ಆಟಾಡೋಕ್ಕೆ ನನಗೆ ಬರಲ್ಲ. ಸೊ ಏನಿದ್ರು ಚೆಸ್ ಆಟಾಡೋಣ. ಒರಿಜಿನಲ್ ನೇಮಿಂದ ಬನ್ನಿ ನೋಡೋಣ, ನೀವು ನಾನು ಅಂತ. ಒಂದು ಸಾಂಗ್ ಬರಲಿ. ನಿಂಗ, ನಿಂಗಾಗೆ ಪಿನ್ ಮಾಡ್ತೀನಿ ಇದಾ ನೋಡಿ. ನಿಂಗ ಎಲ್ಲಿ ಯಾರು ಅಂತ ನೋಡ್ಕೊಳ್ಳಿ. ಹ್ಞೂ ಪಿನ್ ಮಾಡಿದೆ ನೋಡಿ. I think ಇವಾಗ ಶೋ ಆಗ್ತಿದೆ ಅಲ್ವಾ?
ಶೋ ಆಗಿರಬೇಕು ಇವಾಗ, ಪಿನ್ ಮಾಡಿದ್ದೀನಿ. ಒಂದು ಸಾಂಗ್ ಬರಲಿ. ಬರೋಣ ಬರೋಣ. ಈಗ ಸಾಂಗ್ಗಿಂತ ಯಾಕೋ ಬೇಟೆ ಆಡೋ ಮನ್ಸು ಬರ್ತಿದೆಯಲ್ಲ. ಇನ್ನು ಬಂದರೆ ಅವರು ಹಾಗೇ ಮಾಡ್ತಾರೆ. ಸುಮ್ಮನೆ ಯಾಕೆ ಅವರಿಂದ ನಿಮ್ಮ ಲೈವ್ ಹಾಳಾಗೋದು? ಸೊ ಬೇಡ. ಲೈವ್ ಹಾಳಾಗೋದು ಅಂತ ಹೇಳಿಲ್ಲ ನಾನು. ಬೇರೆ ಯಾರಿಗೂ ತೊಂದರೆ ಮಾಡೋದು ಬೇಡ, ಅದರಿಂದ ಹರ್ಟ್ ಆಗೋದು ಬೇಡ ಅಂತ ಹೇಳಿದೆ ಅಷ್ಟೆ. ನಿಂಗ ಇರಲಿ. ಹ್ಞೂ, ನಿಂಗನಿಗೆ ಪಿನ್ ಚುಚ್ಚಿ ಆಗಿದೆ. ಯಾವುದದು ಮೆಸೇಜ್ ಶೋ ಆಗ್ತಲ್ಲ? ಇವಾಗ ಆಗ್ತಿದೆಯಾ? ನಿಂಗ, ನೀನು ಯಾವೂರ ಮಂಗ ಅಲ್ವಾ? ಅದು ಮಂಗ ಅಲ್ಲ, ಅದು ಕೇಡಿ ನಂಬರ್ ಒನ್ ಅನಿಸುತ್ತೆ. ನೋಡೋಣ, ಆಚೆ ಬರಲಿ. ಎಲ್ಲೋಯ್ತು ಅವನಿಗೆ? ಅವನಿಗಿರೋ ದಮ್ಮು ಬಂದಿಲ್ವಲ್ಲ. ಹಾಯ್ ಮೇಡಮ್ ಅಂತಿದ್ರು. ಅನು ಡಾಕ್ಟ್ರೇ, hi hi, good evening. Tea coffee ಆಯಿತಾ? ಊಟ ಏನು ಮಾಡಿದ್ದು ಇವತ್ತು? ಏನೋ ಡಾಕ್ಟ್ರು ನಮ್ಮನ್ನು ನೆನೆಸಿ ಬಂದುಬಿಟ್ಟಿದ್ದಾರೆ ನೆನೆದವರ ಮನದಲ್ಲಿ ಅಲ್ವಾ? ಆಚೆ ಬಾರಲೇನು ನನ್ನ ಮಗನೇ, ನಿಂಗೂ ನಿನ್ನ ಅಪ್ಪನ ಬಾ ಇವಾಗ. ಅವನಿಗೆ ಮೆಸೇಜ್ ಮಾಡಬೇಕಾದ್ರೆ ಮಾಡಿಬಿಟ್ಟಿದ್ದಾನೆ. ಇವಾಗ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ಏನು ಮಾಡೋದು? ಟೀ ಕಾಫಿ ಕುಡಿಯೋದಿಲ್ಲ, ಹೌದಾ? ಗುಡ್ ಗುಡ್, ನಾನು ಅಷ್ಟೇ ಟೀ ಕಾಫಿ ಕುಡಿಯೋದಿಲ್ಲ. Mister Ninga, welcome to the live. Comment ಮಾಡಪ್ಪ, ರೆಸ್ಪೆಕ್ಟ್. ಸಾರಿ, ಬನ್ನಿ ನಿಂಗಪ್ಪ ಸರ್, ದಯವಿಟ್ಟು welcome ಬನ್ನಿ. ಹಾಂ, ಹೈಡಲ್ಲಂತೂ ಇರಬೇಡಿ. ಯೂಸರ್ ಎನ್ ಕೆ ಯಾರಿದು? N K L N R ಗೊತ್ತಾಗಲಿಲ್ಲ. ಹಾಯ್ ಯೂಸರ್ ಅವರೇ, ನಿಮ್ಮ ಹೆಸರನ್ನು thank you so much ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಿ? ಎಷ್ಟು ದಿನ ಆಗಿತ್ತು ಭೇಟಿಯಾಡಿ? ಹೇ, ತುಂಬ ದಿನ ಆಗಿತ್ತು, ಹಸ್ಕೊಂಡು ಕೂತಿದ್ದೆ ಗೊತ್ತಾ. ಆದರೆ ಏನು ಮಾಡೋದು, ಏನು ಮಾಡೋದು, ಈ ನನ್ನ ಮಗ ಮೆಸೇಜೇ ಮಾಡ್ತಿಲ್ವಲ್ಲ. ಬೇಟೆಯಾಡೋಣ ಅಂದ್ಕೊಂಡ್ರೆ ಹಾಂ ಹೆದ್ರ್ಕೊಂಡು ಓಡಿ ಹೋಗಿದ್ದಾನೆ ಅನಿಸುತ್ತೆ. ಫಾಸ್ಟಿಂಗ್ ಮೇಡಮ್, ಯಾಕೆ ಫಾಸ್ಟಿಂಗು? ಯೂಸರ್ ಅವರೇ ಹಾಯ್ ಅಂತ ಮಾತಾಡಿಸಿದೆ, ಹೇಳಿ. ಟೀ ಕಾಫಿ ಆಯಿತಾ? ನಿಂಗ ನಿನ್ನ ಅಪ್ಪನ ಹೆಣ ಹೊರೋಕ್ಕೆ ಹೋಗಿದ್ಯಾ? ಬೇಗ ಬಾ. ಇವಾಗ ಅವನ ಹೆಣ ಹೋಗಲ್ಲ ನಾವುಗಳು, ಅದಕ್ಕೆ ಬೇಗ ಬರಬೇಕು. ಬಂದಿಲ್ಲ ಅಂದರೆ ನಿಂಗ ಹ್ಞೂ ನಿನಗಿದೆ ಹಬ್ಬ. ಗುರುವಾರ ಫಾಸ್ಟಿಂಗ್, ಹೌದಾ? ಓಕೆ. ಯಾರಿದು? ಚರಣ್ ಕೇಸರಿ, ನೀನು ನಿಮ್ಮ ಅಪ್ಪ ಹುಟ್ಟಿ. ಏಯ್, ನೀನೇನೋ ಮಾತಾಡೋದು, ನೀನೇನೋ ಮಾತಾಡೋದು. ಹಾಂ, ಚರಣ್ ಕೇಸರಿ ಅಂತ ಹೇಳೋಕ್ಕೆ ನೀನು ಯಾವ ಲೇ? ಹಾಂ, ನೀನು ಯಾವನು ಅಂತ? ಹಾಂ, ನೀನು ಯಾವನು ನೀನು? ನಾನು ನೋಡಿಲ್ಲ ಈ ಮೆಸೇಜ್. ಪಿನ್ ಮಾಡಿ, ಈಗ ಬಂತು. ಅವನು ಏನು ಕೇಳ್ತಾ ಇದ್ದಾನೆ ಅಂದರೆ, ಚರಣ್ ಕೇಸರಿ ನೀನು ನಿಮ್ಮ ಅಪ್ಪ ಅಷ್ಟೇ ಬರ್ತಿದ್ದಾನೆ. ನೆಕ್ಸ್ಟ್ ಬರೆಯೋಕ್ಕೆ ಕೈ ಕಾಲು ಆಡಿರಲಿಲ್ಲ ಅನಿಸುತ್ತೆ ನನ್ನ ಮಗನಿಗೆ. ಹಾರ್ಟ್ ಅಟ್ಯಾಕ್ ಏನಾದರೂ ಬಂದ ಅಥವಾ ಕೈ ಬಿದ್ದೋಗ್ಬಿಡ್ತಾ ಗೊತ್ತಾಗಲಿಲ್ಲ. ಏನು ನಿಂಗಪ್ಪ?
ನಿಂಗಪ್ಪ, ನಿಂಗು ನಿಂಗು ಹ್ಞೂ ನಿಂಗು ಅಂತ ಅವನ ಹೆಸರು. ಅದು ಯಾವ ಸೀಮೆ ಇಟ್ಟಿರೋ ಹೆಸರು, ಅದು ಯಾರಪ್ಪ ದೇವ್ರಿಗೆ ಗೊತ್ತು. ಬಂದುಬಿಡ್ತಾರೆ ಲೈವಲ್ಲಿ ಬಂದುಬಿಟ್ಟು. ಹೊಟ್ಟೆಗೆ ಅನ್ನ ತಾನೇ ತಿಂತೀಯ ನೀನು? ನೀನು ನೀನು ಹುಟ್ಟಿರೋದು ಯಾರಿಗೆ? ನಿಮ್ಮ ಅಮ್ಮಂಗೆ ತಾನೇ? ಏ ಹೌದು ನಿಂಗು ಅಂಕಲ್, ಹೌದು ಆಂಟಿನೇ ನಾನು. ಏನಿವಾಗ ಏನಿಗೆ ಕಿತ್ಕೊಳ್ಳೋದಿದೆ ನೀನು? ಅದನ್ನು ಹೇಳು ಫಸ್ಟು, ಅದನ್ನು ಬೊಗಳು ಆಯಿತಾ? ನೀನೇನು ಕಿತ್ಕೊಳ್ಳೋದಿದೆಯಾ ಅದನ್ನು ಹೇಳು. ನಿಂಗಪ್ಪ, ಎಷ್ಟು ಜನ ಅಪ್ಪ ನಿಂಗೆ? ಇಡೀ ಊರವರೇ ಅನ್ಸುತ್ತೆ. ಯಮುನಾರು, ಹ್ಞೂ ಯಮಾನೂರ, ಯಮಾನೂರ ಯಾರಿದು ಯಮಾನೂರ? Thank you ಲಾವಿಗೆ ಬಂದಿದ್ದಕ್ಕೆ. ಟೀ ಕಾಫಿ ಆಯಿತಾ? ಹೈಡ್ ಮಾಡಿ ಬಿಸ್, ಯಾಕೆ ಹೈಡ್ ಮಾಡಿ ಬಿಸಾಕೋದು? ಅವನ ನಾನಂತ ನೋಡಬೇಕು ನನಗೆ, ಅವ್ನು ಬರಲಿ. ಹ್ಞೂ ಯಮುನಾರ ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ಯಮುನಾರ ಅವರೇ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ. ಯಮುನಾರ, ಎಲ್ಲಿಂದ ನೀವು? ಊಟ ಆಯಿತಾ? ನಿಂಗು ಅಂಕಲ್ ಹೆಲೋ, ಇದ್ದೀರಾ? ಅಯ್ಯೋಯ್ಯೋ ಸಾರಿ ಸಾರಿ, ತುಂಬ ಜಾಸ್ತಿ ಆಯ್ತಲ್ವ ನಂದು. ನಿಂಗು ಅಂಕಲ್ ಇದೆಯಾ? ಮುಚ್ಕೊಂಡು ಬಾ ಆಯಿತಾ? ಇಲ್ಲ ಅಂದರೆ ಮೆಸೇಜ್ ಮಾಡೋಕ್ಕಿಂತ ಮುಂಚೆ ಮುಚ್ಕೊಂಡು ಹೋಗಬೇಕಿತ್ತು. ಸುಮ್ಮನೆ ಹಾಳು ಮಾಡ್ತಾನೆ ನಕುಲ್ ಥರ. ಏನೋ ಇರಲಿ ಬಿಡಿ. ಊಟ ಆಯಿತು. ಹೌದಾ, ಗುಡ್. ಏನು ಊಟ ಮಾಡಿದರು? ಚರಣ್ ಇವರೇನು ನಿಮ್ಮ ಅಮ್ಮನ? ಹೌದು, ಅಮ್ಮನ ಸ್ಥಾನನೂ ಕೊಟ್ಟಿದ್ದಾರೆ ನನಗೆ. ಯಾಕೆ? ಹಾಂ, ಯಾಕೆ ನಿನಗೇನಾದರೂ ಉರಿತಾ ಇದೆಯಾ ಕುಂತಲ್ಲೇ? ಹೇಳು. ಹಾಯ್ ಹೇಳಿ ಯಮ್ನೂರವರೇ. ಕನಕಗಿರಿ, ಕನಗೇರಿ, ಹೌದಾ? ಎಲ್ಲಿ ಬರುತ್ತೆ ಅದು? ಏನೋ ನಿಂಗ ಅಲ್ವಾ? ಹೃದಯವಂತ ಯಾರಿದು? Thank you so much ಹೃದಯವಂತ ಲೈವ್ಗೆ ಬಂದಿದ್ದಕ್ಕೆ. ಅವನ ಹೆಸರು ನಿಂಗ ಅಲ್ಲ, ನಿಂಗು. ಅದು ಹುಡುಗಿ ಹೆಸರು ಇಟ್ಕೊಂಡ್ಬಂದೈತೆ. ಅರ್ಧ ಗಂಡು ಅರ್ಧ ಹೆಣ್ಣು ಅನಿಸುತ್ತೆ. ಹ್ಞೂ ಅವರಾದರೂ ಸ್ವಲ್ಪ ಚೆನ್ನಾಗಿರ್ತಾರೆ, ಚೆನ್ನಾಗಿ ಮಾತಾಡ್ಸ್ತಾರೆ, ಒಂದು ರೆಸ್ಪೆಕ್ಟ್ ಕೊಡ್ತಾರೆ. ಈ ನನ್ನ ಮಕ್ಕಳಿಗೆ ಅದಕ್ಕೂ ಕೇಡು, ಥೂ, ಸಗಣಿಯಲ್ಲಿರೋ ಹುಳಕ್ಕಿಂತ ಕೇಡಾಗ್ಬಿಟ್ಟಿದ್ದಾರೆ. ಯಮುನವರವರೇ ಹೇಳಿ, ಹಾಯ್ ಅಂತಿದ್ದೀರಾ? ಅದು ಡಿಸ್ಟರ್ಬ್ ಮಾಡ್ತಿದ್ಯಾ ತುಂಬಾ? ನಿಂಗೂ ಅಂಕಲ್ ಇದ್ದೀರಾ? ನಿಂಗ ನಿನಗೆ ಇಲ್ಲವೇ ಲಂಗ? ಹಾಕ್ಸೋಣ ಇವಾಗ, ಹಾಕ್ಸೋಣ ಹಾಕ್ಸೋಣ. ಹೌದು, ಅಲ್ಲದೆ ನಿನ್ನ ಅಮ್ಮನ ಹಾಗೆ ಅವರು ಸುಳೆ ಅಲ್ಲ ನಿಂಗ ಅಲ್ವಾ ಚರಣ್ ಸರ್? ಹೇಳಿ ಇನ್ನೊಂದ್ಸಲ. ಹ್ಞೂ ಅವರಿಗೆ ಬರೀ ಚಪ್ಪಲಲ್ಲ, ಚಪ್ಪಲಿಗೆ ರಾಡಿ ಹಚ್ಕೊಂಡು ಹೊಡೆದ್ರು ಯಾರು ಬೇಡ ಅನ್ನಲ್ಲ. ಗಂಗಾವತಿ ಕೊಪ್ಪಳ ಹತ್ರ. ಓ ಹೌದಾ, ಗಂಗಾವತಿ ಕೊಪ್ಪಳ ಹತ್ರ ನಿಮ್ಮದು. ಓಕೆ ಓಕೆ ಸೂಪರ್. ಏನು ಊಟ ಮಾಡಿದ್ರಿ? ಏನು ನಿಂಗು ಹಾರ್ಟ್ ಅಟ್ಯಾಕ್ ಆಗಿಲ್ಲ ತಾನೇ ನಿನಗೆ? ಅಯ್ಯೋ ಒಂದು ನಿಮಿಷ ಇರು, ಆ್ಯಂಬುಲೆನ್ಸಿಗೆಲ್ಲ ಫಸ್ಟ್ ಫೋನ್ ಮಾಡ್ಕೊತೀನಿ, ಕನ್ಫರ್ಮ್ ಹೇಳು ನನಗೆ. ಹಾರ್ಟ್ ಅಟ್ಯಾಕ್ ಆಗಿ ಸತ್ಕಿತ್ತು ಹೋಗಿದ್ಯಾ ಹಿಂಗೆ ಅಂತ. ಹಾಂ ನಿಂಗೂ ನಿಂಗು ಹೇಳಪ್ಪ ನಿಂಗೂ, ನಿಂಗೆ ಹಾರ್ಟ್ ಅಟ್ಯಾಕ್ ಆಗೋದು ಬೇಡ ಅಲ್ವಾ? ನಿಂದು ಫೋಟೋ ಹಾಕ್ಕೊಂಡು ಬಾರೋ ಮಂಗ. ಫೋಟೋ ಹಾಕ್ಕೊಂಡ ಅವನಿಗೆ ದಮ್ಮಿದ್ರೆ ತಾನೇ ಫೋಟೋ ಹಾಕ್ಕೊಂಡು ಬರೋಕ್ಕೆ. ಅರ್ಧಂಬರ್ಧ ಹೆಸರಿಟ್ಕೊಂಡು ಬಂದಿದ್ದಾನೆ ಅವನು, ಅವನಿಗೆ ಫೋಟೋ ಹಾಕ್ಕೊಂಡು ಬರ್ತಾನೆ ಅವನು. ಬಿರಿಯಾನಿ ಊಟ, ಓ ಬಿರಿಯಾನಿ ಊಟ ಮಾಡಿದ್ರೆ ನೀವು, ಸೂಪರ್. ಏನಪ್ಪ ನಿಂಗ, ನಿಂಗೆ ಅಷ್ಟು ದಮ್ಮಿದೆಯಾ? ನಿನ್ನ ಆರಿಜಿನಲ್ I ಡಿಯಿಂದ ಅಥವಾ ನಿನ್ನ ನೇಮ್ ರಿಯಲ್ ನೇಮ್ ಇಟ್ಕೊಂಡು ಪ್ಲಸ್ ನಿನ್ನ ಫೋಟೋ ಇಟ್ಕೊಂಡು ಬರೋಷ್ಟು.